ಸ್ನೇಹಿತರೆ, ಪತ್ರಿಕಾಗೋಷ್ಠಿಗೆ ತಮ್ಮನ್ನು ಸ್ವಾಗತ ಮಾಡ್ತಾ, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಂತ siddaramaiah ನವರ ನೇತೃತ್ವ ಸರ್ಕಾರ ಒಂದು ವರ್ಷ ಒಂದು ತಿಂಗಳಾಯ್ತು. ಸರ್ಕಾರ ರೈತ ವಿರೋಧಿ ಸರ್ಕಾರ, ಎಲ್ಲ ವರ್ಗಗಳ ವಿರೋಧಿ ಸರ್ಕಾರ. ಸರ್ಕಾರ ಇವತ್ತು ಜನಪರವಾದ ಯೋಜನೆಗಳನ್ನ ಮಾಡೋಕ್ಕೆ ಸರ್ಕಾರ ಬೊಕ್ಕಸಲ್ಲಿ ಹಣ ಇಲ್ಲ, ಪಾಪ ಸರ್ಕಾರ ತಪ್ಪಾಗಲಾರದು. ಉದಾಹರಣೆ, ಭದ್ರಾ ನಾಲೆ,
Dam.
Bhadra dam ಒಂದು ವಾರದಿಂದ ಭಗವಂತನ ಕೃಪೆಯಿಂದ ಮಳೆಯಾಗ್ತದೆ. ಗೇಟ್ಗಳನ್ನ ದುರಸ್ತಿ ಮಾಡೋಕ್ಕೆ ಇರೋದ್ರ ಹಣ ಇಲ್ಲ. ಎಮರ್ಜೆನ್ಸಿ ಗೇಟ್ನಲ್ಲಿ ಕಾಂಕ್ರೀಟ್ ಹಾಕಕ್ಕಾಗಿಲ್ಲ, ಟೆಂಡರ್ ಕರೆದೀವಿ ಅಂತೇಳಿ ಸುಳ್ಳು ಹೇಳ್ತಾರೆ, ಹಣ ಬಿಡುಗಡೆ ಮಾಡಿಲ್ಲ. ಕಡೆ ನದಿಗೆ ಹೋದಕ್ಕೆ ಎರಡು ಗೇಟ್ಗಳಿದೆ. ಎರಡು ಗೇಟ್ಗಳಲ್ಲಿ ಕಳೆದ ಒಂದು ವಾರದಿಂದ ಪ್ರತಿ ದಿವಸ 4,000ರಿಂದ 5,000 ಕ್ಯೂಸೆಕ್ಸ್ ನೀರು ನದಿಗೆ ಹೋಗ್ತಾರೆ. ಯಾಕಂದ್ರೆ ರೈತರು ಎಲ್ಲ ಒಂದ್ ಕಡೆ ಬಹಳ ಆಶಾಭಾವದಿಂದ ಮಳೆ ಬರ್ತದೆ, bhadra dam ಭರ್ತಿ ಆಗುತ್ತೆ, ಜಲಾಶಯಕ್ಕೆ ಏನು ಜಲಾಶಯದ ನೀರು ಭರ್ತಿ ಆಗುತ್ತೆ, ಚಾನಲ್ ನೀರು ಬರ್ತದೆ ಅಂತೇಳಿ ರೈತರು ಜಾತಕ ಪಕ್ಷದಿಂದ ಕಾಯ್ತದೆ. ಅದಕ್ಕೋಸ್ಕರ ನೀವು ನಿಮ್ಮ ಕಳೆದ 3-4 ದಿವಸಗಳಿಂದ ನಮಗೆ ಮಾಹಿತಿ ಬಂತು. ನಾನು ಮಾಡಾಳು ಮಲ್ಲಿಕಾರ್ಜುನ್ ಒಟ್ಟಾಗಿದ್ದಾಗ ಕರೆ ಬಂತು, ಕೊನೆ ಲೋಕ್ಯರ ರಾಜು ಸಿಕ್ಕರು, ನಾವೆಲ್ಲ ಒಂದು ಹೋರಾಟ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿ ನಮ್ಮ ಸತೀಶನಿಗೆ ಹೇಳಿದ್ವಿ, ಚಂದ್ರಶೇಖರ್ಗೆ ಹೇಳಿದ್ವಿ. ನಾಳೆ ಬೆಳಗ್ಗೆ 11 ಗಂಟೆಗೆ ನಾವೆಲ್ಲ ಭದ್ರಾ ಜಲಾಶಯಕ್ಕೆ ವೀಕ್ಷಣೆ ಮಾಡಿ ತೆರಳುತ್ತಾ ಇದ್ವಿ. ಆ ವೀಕ್ಷಣೆ ನಂತರಲ್ಲಿ ಅಧಿಕಾರಿಗಳಿಗೂ ಮಾಹಿತಿ ಕೇಳ್ತೀವಿ. ಒಂದು ತಕ್ಷಣ ಎಮರ್ಜೆನ್ಸಿ ಗೇಟು ಕಾಂಕ್ರೀಟ್ ದುರಸ್ತಿ ಆಗಬೇಕು ಮತ್ತು ನದಿಗೆ ಹೋಗ್ತಕ್ಕಂಥ ಎರಡು ಗೇಟ್ಗಳು ನೀರು ಹೋಗ್ತವೆ, ಅದು ನಿಲ್ಲಿಸಬೇಕು. ಒಂದು ದೊಡ್ಡ ಹೋರಾಟವನ್ನು ಮಾಡೋಕ್ಕೆ ನಾವು ಯೋಚನೆ ಮಾಡ್ತೀವಿ. ನಾವು ನಮ್ಮ ರೈತರಿಗೆ ಕರೆ ಕೊಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ 11 ಗಂಟೆಗೆ ಭದ್ರಾ ಜಲಾಶಯ ಭೇಟಿ ಕೊಡ್ತಾ ಇದ್ದೀವಿ, ಬನ್ನಿ ಅಂತ ಹೇಳಿ ಸ್ವಯಂ ಪ್ರೇರಣೆಯ ರೊಟ್ಟಿ ಬುತ್ತಿ ಮಾಡ್ಕೊಂಡು ಬರ್ಬೇಕಂತೇಳಿ ವಿನಂತಿ ಮಾಡ್ತೀವಿ. ಸರ್ಕಾರ ಸಂಪೂರ್ಣ ಪಾಪರಾಗಿದೆ.